ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಬಾವುಟ ಅಂತಂದ ಕೂಡಲೇ ನಮಗೆ ಭಾರತದ ತ್ರಿವರ್ಣ ಧ್ವಜ ನೆನಪಾಗುತ್ತೆ. ಬಾವುಟನ ಧ್ವಜ ಅಂತ ಕರೆಯೋದಲ್ಲದೆ ಪತಾಕೆ ಅಂತ ಕೂಡ ಕರೀತಾರೆ. ನಮ್ಮ ರಾಷ್ಟ್ರಧ್ವಜಕ್ಕೆ ಅಪಾರ ಗೌರವ ಇದೆ, ಘನತೆ ಇದೆ. ಧ್ವಜ ಅನ್ನೋದು ಆಯಾ ರಾಷ್ಟ್ರವನ್ನ ಪ್ರತಿನಿಧಿಸೋ ಒಂದು ಸಂಕೇತ. ಈಗ ರಾಷ್ಟ್ರಕ್ಕೆ ಒಂದು ಧ್ವಜ ಇರೋ ಹಾಗೆ ಹಿಂದೆ ರಾಜರಿಗೆ ಒಂದೊಂದು ಧ್ವಜ ಇತ್ತು. ಧ್ವಜದ ಬಗ್ಗೆ ಇನ್ನೂ ಆಳವಾಗಿ ಶೋಧನೆ ಮಾಡ್ತಾ ಹೋದ್ರೆ ಮಹಾಭಾರತದ ಹಾಗೆ ರಾಮಾಯಣದ ಮಹಾರಥಿಗಳು ತಮ್ಮದೇ ಆದ ಧ್ವಜವನ್ನ ಹೊಂದಿದ್ರು. ಪ್ರತಿಯೊಂದು ಧರ್ಮಕ್ಕೂ ಅದರದೇ ಆದ ಧ್ವಜ ಇದೆ. ಹಿಂದೂಗಳು ಕೇಸರಿ ಧ್ವಜವನ್ನ, ಮುಸಲ್ಮಾನರು ಹಸಿರು ಧ್ವಜವನ್ನ ಇಟ್ಕೊಳ್ತಾರೆ. ಧ್ವಜ ಒಂದು ಚಿಹ್ನೆ ಮಾತ್ರ ಅಲ್ಲ, ಅದು ಒಂದು ವ್ಯಕ್ತಿತ್ವದ ಸಂಕೇತ, ಸಿದ್ಧಾಂತದ ಪ್ರತೀಕವಾಗಿ ಇತ್ತು. ಈಗಲೂ ಹಾಗೆ ಇದೆ. ರಾಜ ಯುದ್ಧಕ್ಕೆ ಅಥವಾ ಅರಮನೆ ಬಿಟ್ಟು ಬೇರೆ ಕಡೆ ಸಂಚಾರಕ್ಕೆ ಅಂತ ಹೋದಾಗ ರಾಜರ ಕುರುಹಾಗಿ ಧ್ವಜಧಾರಿಗಳು ಜೊತೆಲೇ ಹೋಗ್ತಾ ಇದ್ರು. ಆ ಧ್ವಜ ನೋಡಿ ಇವರು ಯಾವ ದೇಶದ ರಾಜ ಅನ್ನೋದನ್ನ ಸುಲಭವಾಗಿ ಕಂಡುಹಿಡಿಬಹುದಾಗಿತ್ತು. ಹಾಗೆ ರಾಷ್ಟ್ರದ ಗಡಿಗಳನ್ನ ಧ್ವಜ ನೆಡೋದರ ಮೂಲಕ ಗುರುತಿಸ್ತಾ ಇದ್ರು. ಸೈನಿಕರು ಸಹ ಧ್ವಜಗಳನ್ನ ಬಳಸ್ತಾರೆ. ಅದರಲ್ಲೂ ನೌಕಾಸೇನೆಯಲ್ಲಿ ಧ್ವಜದ ಮಹತ್ವ ಬಹಳ ದೊಡ್ಡದು. ಹಡಗುಗಳು ಯಾವ ದೇಶದ್ದು ಅಂತ ಗುರುತಿಸೋದು ಮೊದಲು ನೌಕೆಯ ಮೇಲಿರೋ ಧ್ವಜದಿಂದಲೇ. ಇನ್ನು ಮಹಾಭಾರತದ ಮಹಾರಥಿಗಳ ಧ್ವಜದ ಬಗ್ಗೆ ಮಾತಾಡೋದಾದ್ರೆ, ಯುಧಿಷ್ಠಿರನ ಧ್ವಜದಲ್ಲಿ ಸುವರ್ಣ ಚಂದ್ರ ಇತ್ತು. ಯುಧಿಷ್ಠಿರ ಚಂದ್ರವಂಶದ ಹಿರಿಯವನಾಗಿದ್ದರಿಂದ ಚಂದ್ರವಂಶದ ಲಾಂಛನ ಯುಧಿಷ್ಠಿರನ ಧ್ವಜದಲ್ಲಿತ್ತು. ಇನ್ನು ಭೀಮಸೇನನ ಧ್ವಜದಲ್ಲಿ ಬೆಳ್ಳಿಯ ಸಿಂಹ ಇತ್ತು. ಇದರ ಅರ್ಥ ಏನು ಅಂತಂದ್ರೆ ಧೈರ್ಯ ಮತ್ತೆ ಸಾಹಸದ ಪ್ರತೀಕ. ಅರ್ಜುನನ ಧ್ವಜದ ಸಂಕೇತ ಕಪಿಧ್ವಜ. ಈ ಕಪಿಧ್ವಜ ಅನ್ನುವಂಥದ್ದು ಶಕ್ತಿ, ಜ್ಞಾನ ಮತ್ತೆ ವೇಗದ ಸಂಕೇತ. ಜೊತೆಗೆ ಸ್ವಲ್ಪ ಚಂಚಲ ಸ್ವಭಾವವನ್ನು ಕೂಡ ಇದು ಪ್ರತಿನಿಧಿಸುತ್ತೆ. ಇನ್ನು ನಕುಲನ ಬಗ್ಗೆ ನಿಮಗೆ ಗೊತ್ತೇ ಇದೆ. ನಕುಲ ನೋಡೋದಕ್ಕೆ ಬಹಳ ಸುರಸುಂದರಾಂಗ. ಸೊ ನಕುಲನ ಧ್ವಜ ಕೆಂಪು ಬಣ್ಣದ ಚಿನ್ನದ ಬೆನ್ನುಳ್ಳ ಜಿಂಕೆಯ ಲಾಂಛನವಿತ್ತಂತೆ. ಸೊ ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ ಜಿಂಕೆ ಸೌಂದರ್ಯದ ಪ್ರತೀಕ. ನಕುಲ ಸಹ ಅಷ್ಟೇ ಅಪೂರ್ವ ಸುಂದರ. ಹಾಗಾಗಿ ಜಿಂಕೆಯ ಲಾಂಛನ ನಕುಲನ ಬಾವುಟದಲ್ಲಿತ್ತು. ಇನ್ನು ಸಹದೇವನ ಒಂದು ಧ್ವಜದಲ್ಲಿ ಬೆಳ್ಳಿಯ ಹಂಸ ಇತ್ತು. ಇದು ಜ್ಞಾನದ ಪ್ರತೀಕ. ಸಹದೇವ ಅಪಾರ ಜ್ಞಾನವಂತ. ಘಟೋದ್ಗಜನ ಬಾವುಟದಲ್ಲಿ ರಣಹದ್ದಿನ ಲಾಂಛನ ಇತ್ತು. ಘಟೋದ್ಗಜ ಮಾಯಾವಿ, ಆಕಾಶದಿಂದಲೇ ಆಕ್ರಮಣ ಮಾಡ್ತಾ ಇದ್ದ. ಹಾಗಾಗಿ ಈ ಮಾಯಾವಿಯ ಚಿಹ್ನೆಯನ್ನ ರಣಹದ್ದಿನ ರೂಪದಲ್ಲಿ ಲಾಂಛನವಾಗಿ ಇಟ್ಕೊಂಡಿದ್ದ.
ಇನ್ನು ದುರ್ಯೋಧನನ ಲಾಂಛನ ಏನು ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ನಾಗರ ಹಾವಿನ ಲಾಂಛನ. ಇದು ಪ್ರತೀಕಾರದ ಗುಣವನ್ನ ಸೂಚಿಸುತ್ತೆ. ಕರ್ಣನ ಲಾಂಛನ ಬಿಳಿಯ ಶಂಖ. ಕರ್ಣ ತನ್ನ ಸಾಕು ತಂದೆಗೆ ಸಿಕ್ಕಿದ್ದು ನೀರಿನಲ್ಲೇ. ಶಂಖ ಎಷ್ಟು ಶ್ರೇಷ್ಠವೋ ಕರ್ಣನು ಅಷ್ಟೇ ಶ್ರೇಷ್ಠ ಮಹಾರಥಿಯಾಗಿದ್ದ. ಇನ್ನು ಶಕುನಿಯ ಬಾವುಟ. ಶಕುನಿಯ ಬಾವುಟದಲ್ಲಿ ದಾಳಗಳು ಹಾಗೆ ಗೂಬೆಯ ಚಿಹ್ನೆ ಇತ್ತು. ಗೂಬೆ ತೀಕ್ಷ್ಣ ಬುದ್ಧಿಯುಳ್ಳಂತಹ ಹಕ್ಕಿ. ಹಾಗೆ ಶಕುನಿ ಸಹ ಸೂಕ್ಷ್ಮ ದೃಷ್ಟಿಯಿಂದ ಎಲ್ಲರನ್ನ ಸೋಲಿಸ್ತಾ ಇದ್ದಂತಹ ಕಥೆ ನಿಮಗೆ ಗೊತ್ತೇ ಇದೆ. ಭೀಷ್ಮ ಪಿತಾಮಹರ ಬಗ್ಗೆ ಹೇಳಬೇಕು ಅಂತಂದ್ರೆ, ಭೀಷ್ಮ ಪಿತಾಮಹರ ಬಾವುಟದಲ್ಲಿ ತಾಳೆ ಮರದ ಚಿತ್ರ ಇತ್ತು. ಈ ತಾಳೆ ಮರ ಏನನ್ನ ಸೂಚಿಸುತ್ತೆ ಅಂತಂದ್ರೆ ಅಪಾರವಾದಂತಹ ಜ್ಞಾನ ಹಾಗೆ ದೀರ್ಘ ಆಯಸ್ಸಿನ ಪ್ರತೀಕವಂತೆ. ಇನ್ನು ದ್ರೋಣಾಚಾರ್ಯರ ಬಾವುಟದಲ್ಲಿ ಚಿನ್ನದ ಮಣೆ ಮೇಲೆ ಕಮಂಡಲ ಮತ್ತೆ ಧನಸ್ಸು ಇರೋದನ್ನ ನಾವು ನೋಡಬಹುದು. ಇದು ಗುರುಸ್ಥಾನದ ಸಂಕೇತ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಈ ಧ್ವಜಗಳ ವಿಷಯದಲ್ಲೂ ಹೇಳ್ಬಹುದಲ್ವಾ? ಒಂದು ಚಿಕ್ಕ ಧ್ವಜ ಎಷ್ಟೆಲ್ಲ ಮಾಹಿತಿಯನ್ನ ಕೊಡುತ್ತೆ. ಧ್ವಜವನ್ನ ಮೊದಲು ಯಾರು ಕಂಡು ಹಿಡಿದ್ರೋ ಗೊತ್ತಿಲ್ಲ, ಆದ್ರೆ ಧ್ವಜವನ್ನ ಒಂದು ಸಂಕೇತವಾಗಿ ಕಂಡುಹಿಡಿದಂತಹ ಆ ವ್ಯಕ್ತಿಗೆ ಒಂದು ದೊಡ್ಡ ಸಲಾಂ.
ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.